ನೇಷನ್ ಒನ್ ಎಲೆಕ್ಷನ್ ಆಗಿದ್ರೆ ಭಾಳ ಒಳ್ಳೆಯದು.
ಎಂ ಪಿ ಅಥವಾ ಎಮ್ ಎಲ್ ಎ ಎರಡೂ ಕೂಡ ಒಂದು ಕಡೆ ಮಾಡಿದ್ರೆ ಆಯಿತು. ಜೆಡ್ ಪಿ, ಟಿ ಪಿ ಇವೆಲ್ಲ ಸಪರೇಟ್ ಮಾಡಿ.
ಹಾಗಾಗಿ ಸ- ಸಮಯ ಹೋಗ್ತೈತೆ ಜನರದು.
ರೊಕ್ಕ ಉಳಿತೈತೆ, ದುಡ್ಡು ಉಳಿತೈತೆ, ನಮ್ಮ ಜಿ ಎಸ್ ಟಿ ಉಳಿತೈತೆ, ಎಲ್ಲ ಉಳಿತೈತೆ.
ಮತದಾರ ಎಲ್ಲಿ ಎಡವುತ್ತಾನ ಗೊತ್ತಿಲ್ಲ ಇದ್ರೊಳಗೆ.
ಒನ್ ನೇಷನ್ ಒನ್ ಎಲೆಕ್ಷನ್ ಇದು ಸಕ್ಸಸ್ ಆಗುತ್ತಾ ಸರ್?
ಇಲ್ಲ, ಸಕ್ಸಸ್ ಆಗ್ಬೇಕು ಸರ್.
ನಮಸ್ಕಾರ ವೀಕ್ಷಕರೇ, ಕನ್ನಡ ಜನಶ್ರೀಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಪಬ್ಲಿಕ್ ಒಪಿನಿಯನ್ ಆರಂಭಿಸಿದ್ದೇವೆ. ಅದರಲ್ಲಿ ನಾವು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದನ್ನ ಜನರ ಬಾಯಿಂದನೇ ಕೇಳೋಣ ಬನ್ನಿ. ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಜೋಗಾರಾಮ್ ಸೋಳಂಕಿ. ನಾವು ಏರಿಕಾ ಸೆಂಟರ್ ಒಳಗೆ ಇರ್ತೀವಿ ಇಲ್ಲೇ ಹುಬ್ಳಿ, ಕರ್ನಾಟಕ. ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಆಗೋಕ್ಕಿಂತ ಇದು ಭಾಳ ಬೆಸ್ಟ್ ಇದೆ. ಯಾಕಂದರೆ ಇಲೆಕ್ಷನ್ ಖರ್ಚು ಎಷ್ಟು ಕಡಿಮೆ ಆಗ್ತೈತೆ, ಎಷ್ಟು ದೇಶಕ್ಕೆ ವಿಕಾಸ ಆಗತ್ತೆ. ಅದು ಪದೇ ಪದೇ ಒಂದು ರಾಜ್ಯ ಬಿಟ್ಟು ಬೆ- ಎರಡನೇ ರಾಜ್ಯ, ಒಂದು ರಾಜ್ಯ ಬಿಟ್ಟು ಒಂದು ಎರಡನೇ ರಾಜ್ಯ, ಈ ಥರ ಒಂದು ವರ್ಷ ಮಟ್ಟ ನಡೀತಾ ಹೋಗುತ್ತೈತೆ. ಅದರೊಳಗೆ ಪಬ್ಲಿಕ್ಗೆ ಭಾಳ ಪ್ರಾಬ್ಲಮ್ ಆಗ್ತೈತೆ. ಒನ್ ನೇಷನ್ ಒನ್ ಎಲೆಕ್ಷನ್ ಆಗಿದ್ರೆ ಭಾಳ ಒಳ್ಳೆಯದು ನನ್ನ ಅಭಿಪ್ರಾಯ.
ಸರಿ.
ಯಾವ ಪಾರ್ಟಿ ಏನಂತಾರೆ ನನಗೆ ಗೊತ್ತಿಲ್ಲ. ನನ್ನ ಅಭಿಪ್ರಾಯ ಇರೋದು ಒನ್ ನೇಷನ್ ಒಂದು ಎಲೆಕ್ಷನ್ ಆಗಬೇಕು. ಒನ್ ನೇಷನ್, ಈಗ ಜಿ ಎಸ್ ಟಿ ಆಗಿದೆ, ಒನ್ ನೇಷನ್ ಒಂದು ಒಂದೇ ಜಿ ಎಸ್ ಟಿ ಟ್ಯಾಕ್ಸು, ಇದು ಕರೆಕ್ಟ್ ಆಗಿದೆ, ವಿಕಾಸ ಆಗ್ತಾಯಿದೆ. ಅದೇ ಥರ ಒಂದೇ ನೇಷನ್ ಒಂದು ಎಲೆಕ್ಷನ್ ಆಗಬೇಕು.
ಅಲ್ಲ
ವಿಧಾನಸಭಾ, ಲೋಕಸಭಾ ಆಗಬೇಕು. ಬಾಕಿ ಪಂಚಾಯತ್ ಏನಿದೆ ಯಾವ ಟೈಪು ಆಗಲಿ, ಅವರು ಅವ್ರ ಪರ್ ಅವ್ರ ಅವ್ರ ಟೈಮ್ ಪ್ರಕಾರ ಆಗಲಿ, ಅದಕ್ಕೇನಿಲ್ಲ.
ಅಲ್ಲ, ಈಗ ಆಗ್ಲಿ ಅನ್ನೋದೇ ಒಂದು ಇಲ್ಲಿ ಕೂತು ಬಂದಿದೆ ಅಲ್ಲ ಸರ್. ಈಗ ಅಂದ್ರೆ ಒಂದೇ ಸಲ ಎಲೆಕ್ಷನ್ ಆಗೋದೇ ಡೌಟ್
ಇಲ್ಲ, ನನ್ನ ಅಭಿಪ್ರಾಯ ಇರೋದು ನೀವು ಕೇಳೋದು ಒನ್ ನೇಷನ್ ಒನ್ ಎಲೆಕ್ಷನ್ ಭಾಳ ಒಳ್ಳೆಯದು. ಅದಕ್ಕೆ ರೊಕ್ಕ ಉಳಿತೈತೆ, ದುಡ್ಡು ಉಳಿತೈತೆ, ನಮ್ಮ ಜಿ ಎಸ್ ಟಿ ಉಳಿತೈತೆ, ಎಲ್ಲ ಉಳಿತೈತೆ. ಆಮೇಲೆ ಪಬ್ಲಿಕ್ಗೆ ಯಾರಿಗೆ ತ್ರಾಸ ಆಗೋದಿಲ್ಲ. ಒಂದೇ ಟೈಮ್, ಒಂದೇ ಫಂಕ್ಷನ್, ಒಂದೇ ಐದು ವರ್ಷ ಮಟ್ಟ ಕರೆಕ್ಟು.
ಸರ್, ಈಗ ಇನ್ನೊಂದು ಹೇಳಿದ್ರಿ ದುಡ್ಡು ಉಳಿಯುತ್ತೆ ಅಂತ. ಸೊ ಆ ದುಡ್ಡು ಉಳಿದಿರೋದನ್ನ ಏನಾದ್ರೂ ಅಭಿವೃದ್ಧಿಗೆ ಬಳಸ್ತಾರಾ?
ಹ್ಞೂ ಅದು ವಿಕಾಸಕ್ಕೆ ಆಗುತ್ತೈತೆ, ಅದು ಜನಗಳಿಗೆ ಮತ್ತೆ ಲಾಭನೇ. ಈ- ಈಗ ಗೌರ್ಮೆಂಟ್ ಕಡೆ ದುಡ್ಡು ಬಂತು ಅಂದರೆ ಅದು ಜನಗಳಿಗೆ ಫಾಯ್ದೆ ಇದೆ,
ಯಾವ ತರ?
ಆ, ಆ, ಫಾಯ್ದೆ ಇದೆ. ಈಗ ನಾವು ಏನು ಪ- ಪದೇ ಪದೇ ಇಲೆಕ್ಷನ್ ಬರ್ತೈತೆ, ಅದು ಖರ್ಚು ಬರೋ ನಮ್ಮ ಪಬ್ಲಿಕ್ ಮೇಲೇ, ಪಬ್ಲಿಕ್ ರೊಕ್ಕನೇ ಪಬ್ಲಿಕ್ ರೊಕ್ಕನೇ ಹೋಗ್ತೈತೆ, ಪಬ್ಲಿಕ್ ರೊಕ್ಕನೇ ಬರ್ತೈತೆ. ಅದಕ್ಕೆ ಒನ್ ನೇಷನ್ ಒನ್ ಎಲೆಕ್ಷನ್ಗೆ ನನ್ನ ಅಭಿಪ್ರಾಯ ಕರೆಕ್ಟ್ ಇದೆ.
ಓಕೆ, ನಿಮ್ ಪ್ರಕಾರ ಹಂಗಾದ್ರೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀರಾ?
ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಆಗ್ಬೋದು.
ಮಾಂತೇಶ್ ಸೂಪರ್ ಅಂತೇಳಿ ಸರ್. ಈಗ <clears throat> ಒಂದೇ ಎಲೆಕ್ಷನ್ ಅಂದ್ರೆ ಜೆಡ್ ಪಿ ಬರುತ್ತೆ, ಟಿ ಪಿ ಬರುತ್ತೆ, ಗ್ರಾಮ ಪಂಚಾಯತಿ ಬರುತ್ತೆ. ಇದ್ರೊಳಗೆ ಮತದಾರ ಯಾವುದಕ್ಕೆ ಓಟ್ ಎಲ್ಲಿ ಹಾಕ್ಬೇಕು ಅನ್ನೋದು ಕನ್ಫ್ಯೂಸ್ ಇಡ್ತಾನೆ. ಈಗ ಒಂದು ಕಡೆ ಜೆಡ್ ಪಿ, ಟಿ ಪಿ ಒಂದು ಕಡೆ ಮಾಡ್ಬೇಕು, ಎಮ್ ಎಲ್ ಎ, ಎಂ ಪಿ ಒಂದು ಕಡೆ ಮಾಡ್ಬೇಕು, ಗ್ರಾಮ ಪಂಚಾಯತಿ M T P, Z P ಮೂರು ಒಂದು ಕಡೆ ಮಾಡಿದರೆ, ಇವೆರಡು ಕಡೆ ಒಂದು ಮಾಡಿದರೆ ಬರೋಬ್ಬರಿ ಆಗುತ್ತೆ. ಒಂದೇ ಥರ ಹುಟ್ಟು ಒಮ್ಕೆ ಅಂತಂದ್ರೆ ಮತದಾರಿಗೆ ಓಟ್ ಹಾಕೋದಲ್ಲಿ ಎಂ ಪಿ ಅಥವಾ ಎಮ್ ಎಲ್ ಎ ಎರಡೂ ಕೂಡ ಒಂದು ಕಡೆ ಮಾಡಿದ್ರೆ ಆಯಿತು. ಜೆಡ್ ಪಿ ಟಿ ಪಿ ಇವೆಲ್ಲ ಸಪ್ರೇಟ್ ಮಾಡಿ Z P T P separate ಮಾಡಿದ್ರೆ ಕ ಅನುಕೂಲ ಆಗುತ್ತೆ. ಅಷ್ಟು ಒಂದು ಒಂದೇ ಕಡೆ ಅಂದ್ರೆ ಆಗೋದಿಲ್ಲ. ಇದು ಅಷ್ಟು ಸರಳ ಇಲ್ಲ. ಒಂದು ಗ್ರಾಮ ಪಂಚಾಯತಿಲಿದ್ದ ಹಿಡ್ಕೊಂಡು ಎಲ್ಲದಕ್ಕೂ ಲೆಕ್ಕ ಹಾಕ್ಬೇಕು. ಮತದಾರ ಎಲ್ಲಿ ಎಡವುತ್ತಾನ ಗೊತ್ತಿಲ್ಲ ಇದ್ರೊಳಗೆ. ಅದಕ್ಕೆ ಅಷ್ಟು ನನಗೆ ಅನಿಸ್ಬಿಟ್ಟು M P M L A ಅಷ್ಟೇ ಮಾಡ್ಬೇಕು ಸರ್. ಅದು ಎಲ್ಲ ಕಡೆ ಒಂದೇ ಕಡೆ ಮಾಡ್ಬೇಕಂದ್ರೆ ಎಲ್ಲವೂ ಅಷ್ಟು ಸರಳ ಈಜಿ ಇಲ್ಲ. ಒಂದು ಗೌರ್ಮೆಂಟು ಈಗ ಮೊನ್ನೆನೇ ಯು ಪಿ ಒಳಗೆ ಮೊನ್ನೆ ಅದು ಇಲೆಕ್ಷನ್, ಈ ಕರ್ನಾಟಕದಾಗ ಮೊನ್ನೆ ಅವು. ಹ್ಞೂ ಈಗ ಮುಗಿಬೇಕಾದ್ರೆ ಯಾವಾಗ ಆಗತ್ತೆ ರೀ? ಹ್ಞೂ ಈಗ ಆಂಧ್ರದೊಳಗೆ ಮೊನ್ನೆ ಆಯಿತು, ಯಾವಾಗ ಆಗುತ್ತೆ ಹೇಳ್ರಿ? ಆಗೋದಿಲ್ಲ. Actually M P M L A ಅಷ್ಟೇ ಸಪ್ರೇಟ್ ಒಂದು ಒಂದು ಕಡೆ ಮಾಡಿದ್ರೆ ಒಪ್ಪಿಗೆತಿ ನಾವು. ಈ ಎಮ್ ಮತ್ತು ಜೆಡ್ ಪಿ ಟಿ ಪಿ ಒಂದು ಕಡೆ ಒನ್ ಟೈಮ್, ಅಷ್ಟು ಒನ್ ಟೈಮ್ ಅಂದ್ರೆ ಆಗಲ್ಲ.
ಒಂದೇ ಸಲ ಎಲೆಕ್ಷನ್ ಒಂದೇ ಬಾರಿ ಮಾಡೋದು, ಐದು ವರ್ಷದಲ್ಲಿ ಒಂದ್ಸಲ.
ನನಗೆ ಏಯ್ಟಿ ಪರ್ಸೆಂಟ್ ಸಕ್ಸಸ್ ಇಲ್ಲ ಅಂತ ಹೇಳ್ತೇನೆ, ಟ್ವೆಂಟಿ ಪರ್ಸೆಂಟ್ ಸಕ್ಸಸ್ ಆಗ್ಬೋದು. ಜಪಾನ್ದು ಮತ್ತು ಅಲ್ಲಿದು ಕಾನೂನು ಬೇರೆ, ಇಲ್ಲಿ ಕಾನೂನು ಬೇರೆ ಅದಾವೆ. ಅಲ್ಲಿ ಅಧ್ಯಕ್ಷ ಬೇರೆ, ಇಲ್ಲಿ ಪ್ರಧಾನಿ, ಅಲ್ಲಿ ಅಧ್ಯಕ್ಷರು, ಈ ಥರ ಐತ್ರಿ. ಹಂಗಾಗಿ ನೀವು M P M L A ಅಷ್ಟೇ ಮಾಡೋದು ಯೋಗ್ಯ ಅಂತ ನಾನು ನಮ್ಮ ಅಭಿಪ್ರಾಯ ಇಷ್ಟ.
ಸರ್, ಫೈನಲ್ ಆಗಿ ಇದು ಸಕ್ಸಸ್ ಆಗುತ್ತಾ ಒನ್ ನೇಷನ್ ಒನ್ ಎಲೆಕ್ಷನ್?
ಏನು ಮತದಾರರು ಅಂತ ಒಪ್ಕೊಂತೀವಿ ನಾವು, ಇಲ್ಲ ಅನ್ನೋಗಲ್ಲ, ಆಗಬಹುದು ಅಂತೀವಿ. ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಮತ್ತೆ.
ಸರ್, ಈಗ ನಿಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ಸರ್ಫರಾಜ್ ಕಿತ್ತೂರು ಅಂತೇಳಿ. ನಾವು ವ್ಯಾಪಾರ ಮಾಡ್ತೀವಿ ಸರ್ ಹುಬ್ಬಳ್ಳಿಯಲ್ಲಿ.
ಒನ್ ನೇಷನ್ ಒನ್ ಎಲೆಕ್ಷನ್ ಇದು ಸಕ್ಸಸ್ ಆಗುತ್ತಾ ಸರ್?
ಇಲ್ಲ, ಸಕ್ಸಸ್ ಆಗ್ಬೇಕು ಸರ್. ಎದಕ್ಕೆ ಆಗ್ಬೇಕಂದ್ರೆ ಜನರಿಗೆಲ್ಲ ತೊಂದರೆ ಆಗ್ತೈತಿ. ಆ, ಚುನಾವಣೆ ಬಂದಾಗ ಇವ್ರು ಏನು ಮಾಡ್ತಾರಂದ್ರೆ ಬೇರೆ ಬೇರೆ ರೀತಿ ಜನರಿಗೆ ಆಮಿಷ ಓಡಿಸ್ತಾರೆ. ಹಾಗಾಗಿ ಸ- ಸಮಯ ಹೋಗ್ತೈತೆ ಜನರದು, ಯಾರ್ದು ಕೇಳ್ಬೇಕು ಮತ್ತು ಯಾರ್ದು ಬಿಡ್ಬೇಕಂತೇಳಿ.